ಕಥಾ ಮಾಧ್ಯಮಕ್ಕೆ ಸ್ವಾಗತ. ಒಂದು ಹಳ್ಳಿಯ ನಾಲ್ಕು ಮಹಿಳೆಯರು ನೀರನ್ನ ತುಂಬಿಸಿಕೊಳ್ಳಲು ಆ ಊರಿನ ಬಾವಿಗೆ ಬಂದಿದ್ರು. ನೀರನ್ನ ತುಂಬಿಸಿಕೊಳ್ತಾ ಆ ನಾಲ್ಕು ಮಹಿಳೆಯರು ತಮ್ಮ ತಮ್ಮ ಮಕ್ಕಳ ಬಗ್ಗೆ ಮಾತನಾಡತೊಡಗಿದ್ರು. ಇದರಲ್ಲಿ ಕೆಲವು ಮಹಿಳೆಯರ ಮಗಂದಿರು ದೂರದ ಊರಿಂದ ಹಳ್ಳಿಗೆ ಬಂದಿದ್ರು. ಅವರಲ್ಲಿ ಒಬ್ಬಾಕೆ ಹೇಳ್ತಾಳೆ, ನನ್ನ ಮಗ ಕಾಶಿಯಿಂದ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದಿದ್ದಾನೆ. ಈಗ ಆತ ಸಂಸ್ಕೃತದ ಪಂಡಿತನಾಗಿದ್ದಾನೆ. ಎಷ್ಟೋ ಬೃಹತ್ ಗ್ರಂಥಗಳು ಆತನ ನಾಲಿಗೆಯ ತುದಿಯ ಮೇಲೆ ಇದೆ. ಇದನ್ನ ಕೇಳಿದ ಇನ್ನೊಬ್ಬಾಕೆ ಹೇಳ್ತಾಳೆ, ನನ್ನ ಮಗನಂತೂ ಜ್ಯೋತಿಷ್ಯವನ್ನ ಕಲಿತು ಬಂದಿದ್ದಾನೆ. ಆತ ಹೇಳಿದ ಭವಿಷ್ಯವಾಣಿ ಎಂದೂ ಸುಳ್ಳಾಗೋದಿಲ್ಲ. ಮೂರನೇ ಮಹಿಳೆ ಹೇಳಿದ್ಲು, ನನ್ನ ಮಗನು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದಾನೆ. ಆತ ಇನ್ನೊಂದು ಊರಿಗೆ ಪಾಠ ಹೇಳಲು ಹೋಗ್ತಾನೆ. ಈಗ ನಾಲ್ಕನೇ ಮಹಿಳೆ ಇದ್ದಾಳಲ್ಲ, ಆಕೆ ಏನ್ ಮಾಡ್ತಾಳೆ? ಆಕೆ ಏನೂ ಹೇಳೋದೇ ಇಲ್ಲ, ಮೌನವಾಗಿ ಇದ್ದು ಬಿಡ್ತಾಳೆ. ನಿನ್ನ ಮಗನ ಬಗ್ಗೆ ಕೂಡ ಏನಾದ್ರೂ ಹೇಳು ಅಂತ ಉಳಿದ ಮಹಿಳೆಯರೆಲ್ಲ ಆಕೆಗೆ ಹೇಳ್ತಾರೆ. ನನ್ನ ಮಗ ಅಷ್ಟೊಂದು ಕಲಿತವನಲ್ಲ, ಆದ್ರೆ ಆತ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾನೆ. ಅಷ್ಟೇ ಅಲ್ಲದೆ ನನ್ನನ್ನ ಕೂಡ ಚೆನ್ನಾಗಿ ನೋಡಿಕೊಳ್ತಾನೆ. ಹೀಗೆ ಮಾತನಾಡ್ತಾ ಈ ನಾಲ್ಕು ಮಹಿಳೆಯರು ಮುಂದೆ ಸಾಗ್ತಾರೆ. ಆಗ ಮೊದಲ ಮಹಿಳೆಯ ಮಗ ರಸ್ತೆ ಎದುರು ನಡೆದುಕೊಂಡು ಬರ್ತಾ ಇರ್ತಾನೆ. ಆತ ತನ್ನ ಅಮ್ಮನ ಜೊತೆ ಇರುವ ಇತರ ಮಹಿಳೆಯರಿಗೆ ನಮಸ್ಕರಿಸಿ ಮುಂದಕ್ಕೆ ಸಾಗ್ತಾನೆ. ಹೀಗೆ ಎರಡನೇ ಮಹಿಳೆಯ ಮಗ ಕೂಡ ರಸ್ತೆಯ ಎದುರು ಸಿಗ್ತಾನೆ. ಆತ ಕೂಡ ತನ್ನ ಅಮ್ಮನ ಜೊತೆ ಇದ್ದ ಉಳಿದ ಮಹಿಳೆಯರಿಗೆ ನಮಸ್ಕರಿಸಿ ಮುಂದೆ ಸಾಗ್ತಾನೆ. ಮೂರನೇ ಮಹಿಳೆಯ ಮಗ ಕೂಡ ಬಂದ. ಆತ ಕೂಡ ನಮಸ್ಕಾರ ಮಾಡಿ ಅಲ್ಪ ಸ್ವಲ್ಪ ಮಾತನಾಡಿ ಮುಂದೆ ಸಾಗಿದ. ಈಗ ನಾಲ್ಕನೇ ಮಹಿಳೆಯ ಮಗ ಬರ್ತಾನೆ. ಆತ ತನ್ನ ಅಮ್ಮನನ್ನ ರಸ್ತೆಯಲ್ಲಿ ನೋಡಿದ ತಕ್ಷಣವೇ ಓಡಿಕೊಂಡು ಆಕೆಯ ಬಳಿ ತಲುಪಿದ. ಆಕೆಯ ಬಳಿ ಇದ್ದ ನೀರಿನ ಕೊಡವನ್ನ ತಾನು ತೆಗೆದುಕೊಂಡ. ಅಮ್ಮನಿಗೆ ಹೇಳ್ತಾನೆ, ಅಮ್ಮ, ನೀನು ಹೇಳದೆ ಕೇಳದೆ ಯಾಕೆ ಬಂದೆ? ನನ್ನತ್ರ ಒಂದು ಮಾತು ಹೇಳಿದ್ರೆ ಬಾವಿಯಿಂದ ನೀರನ್ನು ನಾನ್ ತೆಗೆದುಕೊಂಡು ಬರ್ತಾ ಇದ್ದೆ ಎಂದು ಹೇಳಿದ. ಅಮ್ಮನ ಜೊತೆಯಲ್ಲೇ ಆತ ನಡೆದುಕೊಂಡು ಹೋದ. ಉಳಿದ ಮಹಿಳೆಯರೆಲ್ಲ ಆ ಹುಡುಗನನ್ನೇ ನೋಡುತ್ತಾ ನಿಂತರು. ಸಂಸ್ಕಾರ ಅನ್ನೋದು ಶಿಕ್ಷಣ ಮತ್ತು ಜ್ಞಾನಕ್ಕಿಂತ ಮೊದಲೇ ಹುಟ್ಟುತ್ತೆ. ಜೀವನದಲ್ಲಿ ಶಿಕ್ಷಣ ಅಂತೂ ಅತಿ ಮುಖ್ಯ. ಆದ್ರೆ ಜೊತೆಯಲ್ಲಿ ವ್ಯಕ್ತಿಯ ವ್ಯವಹಾರ, ಸಂಸ್ಕಾರ, ಹಿರಿಯರಿಗೆ ಆತ ಕೊಡುವ ಗೌರವ, ಇದು ಮುಖ್ಯ. ನನ್ನ ಪ್ರಕಾರ ಗುಣ ಮತ್ತು ಜ್ಞಾನ ಇವೆರಡರಲ್ಲಿ ಯಾವುದಕ್ಕೆ ಮೊದಲ ಸ್ಥಾನ ಅಂತಂದ್ರೆ ಗುಣಕ್ಕೆ. ಜೀವನದಲ್ಲಿ ಎಷ್ಟೋ ಪರಿಸ್ಥಿತಿಗಳು ಎದುರಾಗತ್ತೆ. ಆಗ ಜ್ಞಾನ ಫೇಲ್ ಆಗತ್ತೆ. ನಮ್ಮ ಗುಣ, ನಮ್ಮ ವ್ಯವಹಾರ ಎಲ್ಲವನ್ನ ಹ್ಯಾಂಡಲ್ ಮಾಡತ್ತೆ. ನಡೆ ನುಡಿ ನಡತೆಯಲ್ಲಿ ಸಂಸ್ಕಾರವಿದ್ರೆ ಆತ ಲೋಕಪ್ರಿಯವಾದ ವ್ಯಕ್ತಿ ಆಗ್ತಾನೆ.
ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.